ಜೆಂಟ್ಸ್ಗೆ ಹೀಟ್ ಆದಾಗ ಶೀಘ್ರ ಸ್ಖಲನ ಬೇಗ ಆಗ್ಬಿಡುತ್ತೆ, ಎರಿಕ್ಷನ್ ಇರಲ್ಲ, ತೊಂದರೆಲಿ ಇರ್ತಾರೆ, ನರದೌರ್ಬಲ್ಯ. ಎರಡನೇದಾಗಿ ಎಪಿಲಿಪ್ಸ್, ಮೂರ್ಛೆ ರೋಗ. ಮೂರನೇದು ಮೈಗ್ರೀನು. ಈ ಗರ್ಭಚೀಲದಲ್ಲಿ ಹೀಟ್ ಆದಾಗ ಏನಾಗುತ್ತೆ, ವೈಟ್ ಡಿಸ್ಚಾರ್ಜ್ ಜಾಸ್ತಿ ಆಗುತ್ತೆ, ಪಾಪ ಅಲ್ಲಿಂದ ಇನ್ನೇನಾಗುತ್ತೆ, ಸಿಸ್ಟ್ ಬರುತ್ತೆ. 51 ಕಾಯಿಲೆಗಳು, 51 ಡಿಸೀಸ್ನ ಕ್ಯೂರ್ ಮಾಡ್ಬೋದು ಅಂತ ಪ್ರೂವ್ ಮಾಡೋರೆ. ನಮಸ್ಕಾರ ಪ್ರೀತಿಯ ವೀಕ್ಷಕರು ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Thank you. ಬಾಳಲಿ ವ್ಯವಸಾಯ, ಬಾಳಲಿ ಆಡಳಿತ ವ್ಯವಸ್ಥೆ, ಪ್ರಪಂಚದಲ್ಲಿರುವವರ ಎಲ್ಲರ ಮುಖಗಳಲ್ಲೂ ಬೀರಲಿ ನಗುಮುಖ. ಬಾಳಲಿ ಆತ್ಮವೇ, ಬೆಳಗಲಿ ಆತ್ಮವೇ. ಬಾಳಲಿ ನಮ್ಮ ಸೈನಿಕರು, ಬೆಳಗಲಿ ನಮ್ಮ ದೇಶ. ಬಾಳಲಿ ನಮ್ಮ ರೈತರು, ಬೆಳಗಲಿ ನಮ್ಮ ದೇಶ. ಭಗವಂತನೇ ಎಲ್ರಿಗೂ ಆರೋಗ್ಯ ಕೊಡಪ್ಪ ಪರಮಾತ್ಮ. ಇವತ್ತು ನಾವು ಒಂದು ಕೆನಾಬಿಸ್ ಅನ್ನೋ ಇದ್ರ ಬಗ್ಗೆನೇ ಮಾತಾಡಬೇಕು. ಹೆಸರು ಕೆನಾಬಿಸ್ ಅಂತ ಇರುತ್ತೆ. ಒಳಗಡೆ ಹೋಯ್ತಾ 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 ಈ ವಿಡಿಯೋವನ್ನ ಫುಲ್ಲು ಗಮನಿಸಿ, ಅವಾಗ ಅರ್ಥ ಆಗುತ್ತೆ ಏನಂತ. ಅವಾಗ ಕ್ಲೀನಾಗಿ ಹೇಳ್ಬೋದು ನಾವಲ್ವಾ. ಕೆನಾಬಿಸ್ ಅಂದ ತಕ್ಷಣ ಸ್ಟಾರ್ಟಿಂಗ್ ಏನಪ್ಪ ಹಿಂಗೆ ಹೇಳ್ತಾನೆ ಅಂತ ಫುಲ್ಲು ಹೇಳ್ಕೊಂಡು ಬರ್ತಾ ಇರ್ತೀನಿ ಒಂದೊಂದಾಗಿ ನೋಡಿ. ಆಮೇಲೆ ಇದು ಯಾವ್ಯಾವ ರೀತಿ ಕೆಲಸ ಮಾಡುತ್ತೆ ಏನು ಅಂತ. ಮೊದಲನೇದಾಗಿ ಇದರಿಂದ 51 ಕಾಯಿಲೆಗಳು, 51 ಡಿಸೀಸ್ನ ಕ್ಯೂರ್ ಮಾಡ್ಬೋದು ಅಂತ ಪ್ರೂವ್ ಮಾಡೋರೆ. ನಾನು ಮಾಡಿಲ್ಲ, ಆಸಿಮ್ ಕೆ ದತ್ತರಾಯ್. ನಾನು ಆಗಲೇ ನಮ್ಮ ಈ ಕಂಪ್ನಿ ಬಗ್ಗೆ ತಿಳಿಸ್ಕೊಟ್ಟೆ. Yard Labs India International Private Limited, ಕೋಲ್ಕತ್ತಾಲಿರೋದು. So ಹಂಗಾಗಿ 51 ಕಾಯಿಲೆಗಳಿಗೂ ಸೂಪರ್ ಆದ ಮದ್ದು ಇದು. ಓಕೆ, ಈಗ ಫಸ್ಟ್ ಆಫ್ ಆಲ್ ಮದ್ದು ಅನ್ನೋಕ್ಕಿಂತ ನಮ್ಮ ದೇಹದ ಸ್ಥಿತಿಗತಿ ಬಗ್ಗೆ ತಿಳ್ಕೊಳ್ಳೋಣ ನಾವು. ಯಾರಿಗೆ ಗೊತ್ತಿಲ್ಲ, ಯಾರು ಗೊತ್ತಿದೆಯೋ ಗೊತ್ತಿಲ್ಲ, ಎಂಡೋ ಕೆನಾಬಿನಾಯ್ಡ್ ಸಿಸ್ಟಮ್ ಅಂತ ನೀವು ನೆಟ್ಟಲ್ಲಿ ಹೊಡೀರಿ ಹೋಗಿ, ENDOCANNABINOID, endocannabinoid system ಅಂತ ಹೊಡೀರಿ. ಇದೇನು ಹೊಸದಾಗಿದೆಯಲ್ಲ? ಖಂಡಿತವಲ್ಲೂ ಹೊಸದೇ. ಯಾಕಂದರೆ 1990ರಲ್ಲೇ ಕಂಡುಹಿಡಿದಿರೋದು ಇದು. ಅಲೋಪತಿ ಸೈಂಟಿಸ್ಟ್ ಒಬ್ರು ಕಂಡುಹಿಡಿತಾರೆ, ಇಸ್ರೇಲ್ ವಿಜ್ಞಾನಿಗಳು ಕಂಡುಹಿಡಿತಾರೆ. ಈಗ ನಮಗೆ ನರಮಂಡಲ ಇದೆ, ವಾಯುಮಂಡಲ ಇದೆ, ರಕ್ತಮಂಡಲ ಇದೆ, ಅದೇ ರೀತಿ ಎಂಡೋಕೆನಾಬಿನಾಯ್ಡ್ ಅನ್ನೋ ಒಂದು ಮಂಡಲ ಇದೆ. ಇದನ್ನ ಯಾರು ಆಕ್ಟಿವೇಟ್ ಮಾಡ್ತಾ ಇರೋದು ಅಂದ್ರೆ ಒಂದು ಕೆಮಿಕಲ್ ಕಾಂಪೌಂಡ್ ಆಕ್ಟಿವೇಟ್ ಮಾಡ್ತಾ ಇರುತ್ತೆ. ಕಾಲಕ್ರಮೇಣ ಈ ಕೆಮಿಕಲ್ ಕಾಂಪೌಂಡ್ ದೇಹದಲ್ಲಿ ಇರಲ್ಲ. ಅವಾಗ ಏನನ್ನಪ್ಪ ಆಗುತ್ತೆ ಅಂದ್ರೆ ಮೊದಲನೇದಾಗಿ ನರದೌರ್ಬಲ್ಯ, ಎರಡನೇದಾಗಿ ಎಪಿಲಿಪ್ಸ್, ಮೂರ್ಛೆ ರೋಗ. ಮೂರನೇದು ಮೈಗ್ರೀನು. ನಾಲ್ಕನೇದು ಮೆಮೊರಿ ಲಾಸು. ಐದನೇದು ಆನ್ಸೈಟಿ. ಆರನೇದು ಮಂಡಿ ನೋವು. ಏಳನೇದು ಸೊಂಟ ಬೆನ್ನೋವು. ಎಂಟನೇದು ಥೈರಾಯ್ಡ್ ಸಿಸ್ಟಮು. ಒಂಬತ್ತನೇದು ಹಾರ್ಟಿನ ಸಮಸ್ಯೆ. ಹತ್ತನೇದು ನಿದ್ರಾಹೀನತೆ, ನಿದ್ದೆನೇ ಬರಲ್ಲ, ಏನೇ ಮಾಡಿ ನಿದ್ದೆ ಬರಲ್ಲ. 11ನೇದು ಯಾವಾಗಲೂ ಸುಸ್ತು ಸುಸ್ತು ಸುಸ್ತು. ಟೋಟಲ್ 51 ಕಾಯಿಲೆನೂ ಯಾವ್ದಪ್ಪ ರೆಡಿ ಮಾಡುತ್ತೆ ಅಂದರೆ ಒಂದು ಕೆಮಿಕಲ್ ಕಾಂಪೌಂಡು. ನಮಗೆ ಆ್ಯಕ್ಚುಲಿ ಒಂದು ಸೆಂಟ್ರಲ್ ನರ್ವ್ ಸಿಸ್ಟಮು, ಇನ್ನೊಂದು ಪೆರಿಫೆರಲ್ ನರ್ವ್ ಸಿಸ್ಟಮು. ಇವೆರಡನ್ನ ಆಕ್ಟಿವೇಟ್ ಮಾಡೋದು ಯಾವುದು? ಬ್ರೈನ್, ಮೆದುಳು. ಈ ಮೆದುಳು ಚೆನ್ನಾಗಿದ್ರೆ ಮಾತ್ರ ನಿಮ್ಮ ಕೆಲಸ ಎಲ್ಲ ಸರಿ ಹೋಗುತ್ತೆ, ಇಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಅದಕ್ಕೇನಪ್ಪ ಬೇಕು ಅಂದರೆ ಫಸ್ಟ್ ಆಫ್ ಆಲ್ ನಿದ್ದೆ ಚೆನ್ನಾಗಿ ಮಾಡಬೇಕು. ಒಬ್ಬ ಮನುಷ್ಯ ಕಣ್ಣು ತುಂಬ ಅಲ್ಲ, ಮನಸ್ಸು ತುಂಬ ನಿದ್ದೆ ಮಾಡ್ಬೇಕಂತೆ. ಯಾಕಂದ್ರೆ ಮನಸ್ಸು ಚಂಚಲ. ನಿದ್ದೆ ಚೆನ್ನಾಗಿ ಮಾಡಿದಾಗ ಫ್ರೆಶ್ ಆಗಿರ್ತಾನೆ, ಅವನಿಗೆ ಕಾಯಿಲೆನೇ ಬರಲ್ಲ. ಇದು ಪ್ರೂವ್ ಮಾಡೋರೆ. ಹಂಗಾಗಿ ನಿದ್ದೆಗಾಗಿ ಇವ್ರೇನ್ ಮಾಡೋರೆ, ಈ ಕೆಮಿಕಲ್ ಕಾಂಪೌಂಡು ನಮ್ಮ ದೇಹದಲ್ಲಿ ಇಲ್ಲದೆ ಇದ್ದಾಗ ಇದೆಲ್ಲ ಬಂದು ನಮಗೆ ಪ್ರಾಬ್ಲಮ್ಗಳು ಕ್ರಿಯೇಟ್ ಆಯ್ತಾ ಇರುತ್ತೆ. ಸರಿ, ಈಗ ಈ ಕೆಮಿಕಲ್ ಕಾಂಪೌಂಡ್ ಎಲ್ಲಪ್ಪ ಸಿಗುತ್ತೆ? ಒಂದು ಪ್ಲಾಂಟಲ್ಲಿ ಸಿಗುತ್ತೆ, ಒಂದು ಗಿಡಮೂಲಿಕೆಯಲ್ಲಿ ಸಿಗುತ್ತೆ. ಆ ಗಿಡಮೂಲಿಕೆಗಳ ಹೆಸರು ಏನು ಗೊತ್ತಾ? ಕೆನಾಬಿಸ್ ಅಂತ. ಕೆನಾಬಿಸಲ್ಲಿ ಎರಡು ವಿಧ ಬರುತ್ತೆ. ಒಂದು ಕೆನಾಬಿಸ್ ಇಂಡಿಕಾ, ಇನ್ನೊಂದು ಕೆನಾಬಿಸ್ ಸಟೀವಾ. ಸತೈವಾ ಅಂತಾರೆ, ಸಟೀವಾ ಅಂತಾರೆ, ಉಚ್ಚಾರಣೆ ಹೆಂಗಾದ್ರೂ ಇರ್ಬೋದು. ನಾನು ಕನ್ನಡದಲ್ಲಿ ಹೇಳ್ತೀನಿ, ಕನ್ನಡದಲ್ಲಿ ಅದನ್ನ ಕೆನಾಬಿಸ್ ಸತೈವಾ ಅಂತಾನೆ ಕರೀತಾ ಇದ್ವಿ. ಈ ಕೆನಾಬಿಸ್ ಸತೈವಾ ಎಲ್ಲಿ ಸಿಗುತ್ತೆ? ಆಕ್ಚುಲಿ ಬಂದು ನಮ್ಮ ದೇಶದಲ್ಲಿ ಇರಲಿಲ್ಲ ಇದು. 1985ರಲ್ಲಿ ಇದನ್ನ ಬ್ಯಾನ್ ಮಾಡಿದ್ರು. ಈಗ 2000 ಇಸ್ವಿಯಲ್ಲಿ ಇದನ್ನ ರೀಓಪನ್ ಮಾಡೋರೆ. ಆದ್ರೆ ಇದರಲ್ಲಿ THC, tetro hydro cannabis, ಈ ಕೆನಾಬಿಸ್ ಸತೇವ ಅಂತ ಹೇಳಿದ್ನಲ್ಲ, ಅದರಲ್ಲಿ ನಿಮಗೆ THC ಬಂದು 0.3% ಇದೆ. ಇದು ಯಾರು ಯೂಸ್ ಮಾಡ್ತಾರೆ? Ayurvedic ಡಾಕ್ಟ್ರು ಮತ್ತು ಸಿದ್ಧ ಡಾಕ್ಟ್ರು ಯೂಸ್ ಮಾಡ್ತಾರೆ. ಯಾಕೆ ಯೂಸ್ ಮಾಡ್ತಾರೆ? ನರಗಳ ಸಮಸ್ಯೆ, ನಿದ್ರಾಹೀನತೆ, ಮಂಡಿ ನೋವು, ಇದಕ್ಕೆ ಯೂಸ್ ಮಾಡ್ತಾರೆ. ಇದಕ್ಕೆ ಡಾಕ್ಟ್ರು ಪ್ರಿಸ್ಕ್ರಿಪ್ಷನ್ ಬೇಕೇ ಬೇಕು ನಮಗೆ. ಡಾಕ್ಟ್ರು ಪ್ರಿಸ್ಕ್ರಿಪ್ಷನ್ ಇಲ್ಲ ಅಂದರೆ ಕೊಡಲ್ಲ. ನಾನು ಫಸ್ಟೇ ಹೇಳಿದೆ ನಿಮಗೆ, ನಮ್ಮ ಭಾರತದಲ್ಲಿ ಇದನ್ನ ನಿಷೇಧ ಮಾಡಿರ್ತಾರೆ. ಆದರೆ ಡಾಕ್ಟ್ರು ಪ್ರಿಸ್ಕ್ರಿಪ್ಷನ್ ಇದ್ದು THC 0.3 ಇದ್ರೆ ಮಾತ್ರ ಅಪ್ಲೈ ಮಾಡ್ಬೋದು ಅಂತ ಇದೆ. THC ಒಬ್ಬೊಬ್ಬರಿಗೆ ಸೂಟಬಲ್ ಆಗುತ್ತೆ, ಒಬ್ಬೊಬ್ರಿಗೆ ಆಗಲ್ಲ ದೇಹಕ್ಕೆ. ಹಂಗಾಗಿ ಈಗ ನಮ್ಮ Yard Labs India Private Limited ಅವರು ಭಾರತ ಸರ್ಕಾರ ಅಪ್ರೂವ್ ಮಾಡಿರ್ತಕ್ಕಂಥ ಆ ಕೆನಾಬಿಸ್ ಅನ್ನ ಈ THC ಅನ್ನೋ ಅಂಶವನ್ನ ತೆಗೆದಾಕ್ಬಿಟ್ರು. THC ಅನ್ನೋ ಅಂಶ ಇದೆಯಲ್ಲ, ಟೆಟ್ರೋ ಹೈಡ್ರೋ ಕೆನಾಬಿಸ್ ಅಂತ. ಈ ಕೆನಾಬಿಸು 0.3 ಇತ್ತಲ್ಲ, 0.3 ತೆಗೆದಾಕ್ಬಿಟ್ರು. ತೆಗೆದಾಕ್ಬಿಟ್ಟು ಓನ್ಲಿ ಸಪ್ಲಿಮೆಂಟ್ರಿ ಆಗಿ ತಗೊಂಡ್ರು. ಸಪ್ಲಿಮೆಂಟ್ರಿ ಆಗಿ ತಗೊಂಡು ಇದನ್ನ ಯೂಸ್ ಮಾಡ್ತಾ ಇದ್ದಾಗ ನಿಮ್ಗೆ ಏನಾಗುತ್ತೆ ಅಂದ್ರೆ ಒಂದೊಂದು ದಿನಕ್ಕೆ ಅದ್ಭುತವಾದ ರಿಸಲ್ಟ್ ಬರ್ತಾ ಇರುತ್ತೆ. ಮೊದಲನೇದಾಗಿ ಎಪಿಲಿಪ್ಸು, ಮೂರ್ಛೆ ರೋಗ. ಇದು ಹೆಂಗ್ ಗೊತ್ತಾ, ಯಾವ್ದು ನೋಡಿ ಇಲ್ಲೇ ಇದೆ ಬಾಟ್ಲು, ಇಲ್ಲಿದೆ ನೋಡಿ, ಇದೆ ಕೆನಾಬಿಸ್ ಬಾಟ್ಲ್ ಇದು. ಇದಕ್ಕೆ golden leaf CBD oil ಅಂತ ಹೆಸರು ಮಾಡ್ಕೋರೆ. ಇದು ಕಂಪ್ನಿದು, ನಮ್ದಲ್ಲ. ಫಸ್ಟ್ ಹೇಳ್ತೀನಿ, ಇದು company Yard Labs India Private Limited. ಇದು ಬಂದು ಸಂಪೂರ್ಣವಾಗಿ ಸಪ್ಲಿಮೆಂಟ್ರಿ, not medicine. ಯಾರೆಲ್ಲ ಯೂಸ್ ಮಾಡ್ಬೋದು? ಎಲ್ಲರೂ ಯೂಸ್ ಮಾಡ್ಬೋದು. ಈಗ ಜನವರಿ 16ನೇ ತಾರೀಕಿಂದ ನಾನು ಯೂಸ್ ಮಾಡ್ತಾ ಇದ್ದೆ. ನನ್ನಲ್ಲಿ ಕೆಲವು ಉದಾಹರಣೆ ಏನಪ್ಪಾ ಅಂದ್ರೆ, ಅರ್ಧ ಗಂಟೆ ಥ್ರೆಡ್ಮಿಲ್ ಮಾಡೋನು 1 ಅವರ್ ಮಾಡ್ತೀನಿ, ಊಟ ಚೆನ್ನಾಗಿ ಮಾಡ್ತೀನಿ, ಜೀರ್ಣಶಕ್ತಿ ಚೆನ್ನಾಗಿ ಆಯ್ತಾ ಇದೆ, ಎಷ್ಟೊತ್ತು ಮಾತಾಡ್ಬೋದು, ಅದು ಮೆಮೊರಿ ಪವರ್ ತುಂಬ ಇನ್ಕ್ರೀಸ್ ಆಗುತ್ತೆ, ಜ್ಞಾಪಕ ಶಕ್ತಿ, ಆನ್ಸೈಟಿ, ಭಯ ಅನ್ನೋದಿಲ್ಲ. ಆಮೇಲೆ ಇದು ಲೇಡೀಸ್ ಸಮಸ್ಯೆ ಮೇನ್ ಫಸ್ಟ್ ಆಫ್ ಆಲ್ ಇದೆ ನೋಡಿ. ಲೇಡೀಸ್ಗೆ ಈ ಗರ್ಭಚೀಲದಲ್ಲಿ ಹೀಟ್ ಆದಾಗ ಏನಾಗುತ್ತೆ, ವೈಟ್ ಡಿಸ್ಚಾರ್ಜ್ ಜಾಸ್ತಿ ಆಗುತ್ತೆ. ಪಾಪ ಅಲ್ಲಿಂದ ಇನ್ನೇನಾಗುತ್ತೆ, ಸಿಸ್ಟ್ ಬರುತ್ತೆ, ಫೈಬ್ರಾಯ್ಡ್ ಬರುತ್ತೆ, PCOD ಸಮಸ್ಯೆ ಇರುತ್ತೆ, PCOS ಇರುತ್ತೆ, ಎಂಡೋಮೆಟ್ರಿಕ್ ವಾಲ್ ಥಿಕ್ನೆಸ್ ಇರುತ್ತೆ, ಆಮೇಲೆ ಪೀರಿಯಡ್ಸ್ ಇರ್ರೆಗ್ಯುಲರ್ ಆಗ್ಬಿಡುತ್ತೆ. ಯಾಕಂದ್ರೆ because of heat. ಈ ಎಂಡೋ ಕೆನಾಬಿನಾಯ್ಡ್ ಸಿಸ್ಟಮು ಆ ಪ್ರಾಬ್ಲಮ್ ಇದ್ದಾಗ ಅದೆಲ್ಲ ಆಗುತ್ತೆ. Because ಏನಂದ್ರೆ ಆ ಕೆಮಿಕಲ್ ಕಾಂಪೌಂಡ್ ಇರಲ್ಲ. ಈ ಕೆಮಿಕಲ್ ಕಾಂಪೌಂಡ್ ಯಾವ್ದಪ್ಪ ಇದೆ, ಈ CBD ಆಯಿಲಲ್ಲಿ ಇದೆ. ಜೆಂಟ್ಸ್ಗೆ ಹೀಟ್ ಆದಾಗ ಶೀಘ್ರ ಸ್ಖಲನ ಬೇಗ ಆಗ್ಬಿಡುತ್ತೆ, ಎರಿಕ್ಷನ್ ಇರಲ್ಲ, ತೊಂದರೆಲಿ ಇರ್ತಾರೆ. ಶುಗರ್ ಪೇಷಂಟ್ಗೆ ಯಾವಾಗಲೂ ಕಾಲು ಹೊಡೆತ, ನಡೆಯೋಕ್ಕಾಗಲ್ಲ, ಅಲ್ಲಿಂದ ಇಲ್ಲಿ ಹತ್ತು ಹತ್ತು ಹೆಜ್ಜೆ ನಡೆಯೋಕ್ಕಾಗಲ್ಲ. ಶುಗರ್ ಪೇಷಂಟ್ಗಂತೂ ರಾಮಬಾಣ ಇದ್ದಂಗೆ ಇದು ಮೆಡಿಸಿನ್ ನಿಜ. ಯಾಕಂದ್ರೆ ಪ್ರಕೃತಿ ತತ್ವವಾದದ್ದು ಯಾವುದೋ ಯೂಸ್ ಮಾಡಿ ರಿಸಲ್ಟ್ ಸ್ವಲ್ಪ ಲೇಟ್ ಆಗ್ಬೋದು, ಆದರೆ ಸೈಡ್ ಎಫೆಕ್ಟ್ ಇಲ್ಲ. ಅದಕ್ಕೆ ಇದನ್ನ ಸಪ್ಲಿಮೆಂಟ್ರಿ ಅಂತ ಯೂಸ್ ಮಾಡ್ತಾರೆ, ಮೆಡಿಸಿನ್ ಅಂತ ಅಲ್ಲ, ಸಪ್ಲಿಮೆಂಟ್ರಿ. ಯಾಕಂದ್ರೆ ಭಾರತ ಸರ್ಕಾರ ಅಂಗೀಕೃತವಾಗಿದೆ, ಎಲ್ಲಿಂದ NIN ಇಂದ ಅಂಗೀಕೃತವಾಗಿದೆ. ಧೈರ್ಯವಾಗಿ ಎಲ್ಲ ಯೂಸ್ ಮಾಡ್ಬೋದು. ಹೆಣ್ಮಕ್ಳು ಸಮಸ್ಯೆ ಅದು, ಗಂಡು ಮಕ್ಳ ಸಮಸ್ಯೆ, ಎಲ್ಲ ಸಮಸ್ಯೆ. ಆಮೇಲೆ ಸರ್ವಿಕಲ್ ಸ್ಪಾಂಡಿಲೆಟಿಕೋ, ಕೈ ಎತ್ತಕ್ಕಾಯ್ತಾ ಇರಲ್ಲ, ಸರಿ ಹೋಗ್ಬಿಡ್ತು. ನಾನು ಕೊಟ್ಟಿದ್ದೀನಿ ಸುಮಾರು ಜನಕ್ಕೆ ಸರ್ವಿಕಲ್ ಸ್ಪಾಂಡಿಲೆಟಿಕೋ, L4 L5 ಕಂಪ್ರೆಷರು ಅಂಥವ್ರು ತೊಗೊಬೋದು. ಮಂಡಿ ನೋವು ತುಂಬ ಚೆನ್ನಾಗಿ ರಿಸಲ್ಟ್ ಇದೆ. ಇದು ಹೆಂಗಪ್ಪ ತಗೊಳ್ಳೋದು? ಏನೂ ಇಲ್ಲ, ಸಪ್ಲಿಂಗ್ವೆಲ್ ಅಂತ ಒಂದು ಪದ್ಧತಿ. ಸಪ್ಲಿಂಗ್ವೆಲ್ ಅಂದ್ರೆ ಏನಿಲ್ಲ, ನಾಲ್ಗೆ ಕೆಳಗಡೆ 40 ವರ್ಷ ಮೇಲ್ಪಟ್ಟವರು 6 ಡ್ರಾಪ್ಸ್ ಹಾಕೊಬೇಕು, 40 ವರ್ಷ ಕೆಳಗಡೆ ಇರೋರು 5 ಡ್ರಾಪ್ ಹಾಕೊಬೋದು.
ಹೆಂಗೆ ಹಾಕೊಂಡ್ರೆ ನಾಲ್ಗೆ ತೆಗೆದ್ಬಿಟ್ಟು ಒಂದು ಡ್ರಾಪ್ಸ್ ಇದರಲ್ಲಿ ಒಂದು ಪಿಲ್ಲರ್ ಬರುತ್ತೆ, ಆ ಪಿಲ್ಲರ್ನ ಪ್ರೆಸ್ ಮಾಡಿ ನಾಲ್ಗೆ ಕೆಳಗಡೆ ಹಾಕಿ 1 ನಿಮಿಷ ನಾಲ್ಗೆನ ಹಾಗೆ ಇಟ್ಕೊಬೇಕು. 1 ನಿಮಿಷ ಆದ್ಮೇಲೆ ನಾಲ್ಗೆ ಬಿಟ್ಟಾದ್ಮೇಲೆ 7 ನಿಮಿಷಕ್ಕೆ ರಿಸಲ್ಟ್ ಬಂದ್ಬಿಡುತ್ತೆ. ಯಾಕಂದ್ರೆ ರಕ್ತಕ್ಕೆ ಹೋಗ್ಬಿಡುತ್ತೆ. ಈಗ ನಾಲ್ಗೆ ಮೇಲೆ ಹಾಕಿದ್ರೆ ಏನಾಗುತ್ತೆ? ಶ್ವಾಸಕೋಶ, ಶ್ವಾಸನಾಳ, ಅನ್ನನಾಳ, ಜಠರ, ಅಲ್ಲಿಂದ ಡೈಜೆಷನ್ ಪವರ್ ಎಲ್ಲ ಹೋಗಿ ಕೊನೆಗೆ ರಕ್ತಕ್ಕೆ ಬರುತ್ತೆ. ಆದ್ರೆ ನಾಲ್ಗೆ ಕೆಳಗಡೆ ಹಾಕೊಂಡಾಗ ಏನಾಗುತ್ತೆ ನಿಮಗೆ? ರಿಸಲ್ಟ್ ಬೇಗ ಬಂದ್ಬಿಡುತ್ತೆ. ಸೊ ಹಾಗಾಗಿ ನಾಲ್ಗೆ ಕೆಳಗಡೆ ಹಾಕೊಂಡು ಆಮೇಲೆ ಎಲ್ಲರೂ ತೊಗೊಬೋದು. ಒಂದು ಮಗು ಕೊಟ್ಟಿದ್ದೀವಿ, 5 ವರ್ಷ ಒಂದು ಮಗು. ಇದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅವ್ರು ಮಾತಾಡೋರೆ, ಅದ್ರ ಲಿಂಕು ಅದು ನಿಮಗೆ ಕೊಡ್ತೀನಿ, ಅದನ್ನ ನೋಡಿ. ಆಮೇಲೆ ಇನ್ನೊಬ್ರು ಮಾತಾಡೋರೆ, ಶುಗರ್ ಪೇಷಂಟು, ನಾನು 1 ಕಿಲೋಮೀಟ್ರ್ ವಾಕ್ ಮಾಡಿದ್ರೆ ಸುಸ್ತಾಯ್ತಾ ಇತ್ತು, ಈ CBD oil ತೊಗೊಂಡು ನಾನೇನು ಮಾಡಿದ್ದೀನಿ, 5 ಕಿಲೋಮೀಟ್ರ್ ನಡಿತೀನಿ, ಊಟ ಚೆನ್ನಾಗಿ ಮಾಡ್ತಾ ಇದ್ದೀನಿ ಅಂತೇಳಿ ಅವರೇ ವಿಡಿಯೋ ಮಾಡಿಕೊಟ್ಟವ್ರೆ, ಅದು ನೀವು ನೋಡ್ಬೋದು. ಒಂದು ಮಗು ADH, Bagalkot ಅವ್ರ ಹೆಸರು ಹೇಳಲ್ಲ ಪಾಪ, ಹೇಳ್ಬೇಡಿ ಅಂತ ಹೇಳೋರೆ. ADH ಮಗು ಅದು ಮಲಗ್ಬಿಟ್ಟಿದೆ ಪಾಪ, ಸೈಲೆಂಟಾಗಿ ಮಲಗ್ಬಿಟ್ಟಿದೆ ಅದು. ಊಟ ಅಲ್ಲೇ, ಟಾಯ್ಲೆಟು ಅಲ್ಲೇ. ಆದರೆ ಒಂದು ದಿನಕ್ಕೆ 14 ಸರಿ ಆ ಮಗುಗೆ ಇದು ಪಿಟ್ಸ್ ಬರ್ತಾ ಇತ್ತಂತೆ. ಫಿಟ್ಸು 14 ಸರಿ. ಒಂದು ಸರಿ ಬಂದ್ರೆ ಸತ್ತೋಗ್ಬಿಡ್ತೀವಿ ನಾವು. ಈ ಪಿಟ್ಸ್ ಅಂದ್ರೆ ಹೈ ಪವರ್ ಕರೆಂಟು, ತಡಿಯಕ್ಕಾಗಲ್ಲ ಅಂತ ಒಂದು ಇದಿರುತ್ತೆ ಮಗು ಪಾಪ. ಅಂತ ಮಗುಗ್ ನಾವು ಅವ್ರು ನಮ್ಮ ಹತ್ರ ಕೇಳಿದ್ರು ಫಸ್ಟ್ ಅನುಮಾನ, ಏನ್ ಸರ್ ನಿಜಾನ ಅಂತ. ನೋಡಿ ಅಮ್ಮ, 1 ರಿಂದ 2 ಡ್ರಾಪ್ಸ್ ಹಾಕಿ ಅಂತ ಕೊಟ್ಟೆ. 2 ಡ್ರಾಪ್ಸ್ ಹಾಕಿದ್ರಂತೆ. ಮೊದಲನೇ ದಿನ 14 ಸರಿ ಬರೋ ಜಾಗದಲ್ಲಿ 20 ಸರಿ ಬಂದ್ಬಿಟ್ಟಿದೆ, ಭಯ ಬಿದ್ಬಿಟ್ರು. ಇದರಲ್ಲಿ ಯಾಕಂದ್ರೆ ಮೆಡಿಸನ್ ಆ್ಯಡ್ ಮಾಡಿಲ್ಲ, ಹಂಗಾಗಿ ನಾನು ಧೈರ್ಯವಾಗಿ ಹೇಳ್ದೆ. ನನಗೇನೋ ಒಬ್ರು ದೊಡ್ಡವರಿದ್ದಾರೆ, ಅವ್ರ ಹತ್ರ ಕನ್ಸಲ್ಟ್ ಮಾಡಿ ಕೇಳಿದೆ, ಸರ್ ಏನು ಅಂತ. ಧೈರ್ಯವಾಗಿ ಹೇಳಿದ್ರು, ಏನು ಇಲ್ಲ, ಎಲ್ಲೆಲ್ಲಿ ಬ್ಲಾಕೇಜಸ್ ಇದೆ ಆ ಕಡೆ ನಿಮ್ಗೆ ಆಕ್ಸಿಜನ್ ಬ್ಲಡ್ ಹೋಯ್ತಾ ಇದೆ, ಧೈರ್ಯವಾಗಿ ಕೊಡಿ ಅಂದ್ರು. ಫೋನ್ ಮಾಡಿ ನಾನು ಹೇಳ್ದೆ, ಅಮ್ಮ ಕೊಡಿಮ್ಮ ಧೈರ್ಯವಾಗಿ, ಏನೂ ಆಗಲ್ಲ ಅಂತ. ಮಾರನೇ ದಿನ ಒಂದು ಡ್ರಾಪ್ ಹಾಕಕ್ಕೆ ಕೇಳಿದೆ, ಒಂದು ಡ್ರಾಪ್ ಹಾಕಿದ್ರು, 3 ಸರಿ ಬಂದಿದ್ದು. ಮೂರನೇ ದಿನ ಏನೂ ಇಲ್ಲ, ಖುಷಿ ಬಿದ್ದುಬಿಟ್ರು. ಯಾಕಂದ್ರೆ ರಾತ್ರಲ್ಲೇ ಎದ್ದಿರೋರು, ಯಾವಾಗ ಬರುತ್ತೋ ಏನು ಅಂತ. ನಾಲ್ಕನೇ ದಿನ ಬರಲಿಲ್ಲ, ಐದನೇ ದಿನ ಬರಲೇ ಇಲ್ಲ, ಆರನೇ ದಿನ ಬರಲಿಲ್ಲ, ಏಳನೇ ದಿನ ತಿರ್ಗಾ 4 ಸರಿ ಅಟ್ಯಾಕ್ ಆಗೋಯ್ತು ಬೆಳಿಗ್ಗೆನೆ. ಆಮೇಲೆ ಹೇಳ್ದೆ, ತಾಯಿ ಬಂದು ಬಂದು ಹೋಗುತ್ತೆ, ಭಯ ಪಡಬೇಡಿ, ಗ್ಯಾರಂಟಿ ಇದೆ ಇದಕ್ಕೆ, ಭಯನೇ ಪಡಬೇಡಿ, ಏನು ತೊಂದರೆ ಇಲ್ಲ, ಒಂದು ತಿಂಗಳು ಯೂಸ್ ಮಾಡಿ ಒಂದೊಂದು ಡ್ರಾಪ್ ಹಾಕಿ ಅಂತ ಹೇಳಿದೆ. ಈಗ ಕಂಟಿನ್ಯೂ ಮಾಡ್ಕೊಂಬರ್ತಾರೆ, ಮಗು ಸೂಪರ್ ಆಗಿದೆ, ಅವ್ರು ಮಾತಾಡಿದ್ದಾರೆ, ಅದನ್ನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೀನಿ. CBD oil kannada ದಲ್ಲಿ ನೀವು ಬೇರೆ ಚಾನಲೆಲ್ಲ ನೋಡ್ಬೋದು, ನೀವು ನೆಟ್ಟಲ್ಲಿ ನೋಡ್ಬೋದು. ನೀವು ಈ CBD ಆಯಿಲೇ ಎಪಿಲಿಪ್ಸ್ಗೆ ಅದ್ಭುತವಾದ ಔಷಧಿ ಅಂತ FDA America ಅವ್ರು ಪ್ರೂವ್ ಮಾಡವ್ರೆ, ನಾನಲ್ಲ, FDA approve prove ಮಾಡವ್ರೆ. ಅದು ಬಿಟ್ಟರೆ ಇನ್ನು ಪ್ರಪಂಚದಲ್ಲಿ ಔಷಧಿ ಇಲ್ಲ ಅಂತೇಳಿ ಮೂರ್ಛೆ ರೋಗಕ್ಕೆ ಅವರೇ ಯೂಸ್ ಮಾಡಿರೋದು, ಇಂಟ್ರೊಡ್ಯೂಸ್ ಮಾಡಿರೋದು ಯಾವುದು? CBD oil. ಆ CBD oil ನಮ್ಮ ಕರ್ನಾಟಕದಲ್ಲಿ, ಬೆಂಗಳೂರಿನಲ್ಲಿ, ಇಂಡಿಯಾ ಬಂದಿದೆ. ಸೊ ಮೊಟ್ಟ ಮೊದಲ ಬಾರಿಗೆ ಬೇಕಾದವರು ನೀವೇನು ಮಾಡಿ, ಈ ಕೆಳಗಡೆ ನೋಡಿ ಫೋನ್ ನಂಬರ್ ಬರ್ತಾ ಇದೆ, ಇಲ್ಲಿ ಕಾಲ್ ಮಾಡಿ ಮನೆಗೆ ಕಳಿಸ್ತಾರೆ. ಓಕೆ, ಈ CBD oil ಬಗ್ಗೆ ಎಲ್ಲರಿಗೂ ನೀವು ಹೇಳ್ಬೇಕು ಅಂದರೆ ಏನೂ ಇಲ್ಲ, ಒಂದು ಲೈಕ್ ಮಾಡಿ. ಲೈಕ್ ಮಾಡಿದಾಗ ಏನಾಗುತ್ತೆ, 16 ಜನಕ್ಕೆ ಹೋಗುತ್ತೆ.
ಶೇರ್ ಮಾಡಿ. ಎಷ್ಟೋ ಜನ ಮೂರ್ಛೆ ರೋಗದಲ್ಲಿ ಒದ್ದಾಡ್ತಾ ಇರ್ತಾರೆ, ಎಷ್ಟೋ ಜನ ಮಾತ್ರೆಗಳು ತಿಂದು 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 ಸಾಯೋ ತನಕ ತಿಂತಾನೆ ಇರ್ತಾರೆ, ಯಾತ್ರೆ ಹೋಗೋ ತನಕ ಮಾತ್ರೆ ತಿಂತಾ ಇರ್ತಾರೆ. ಅಂಥವ್ರ ಮಾತ್ರೆ ಬೇಡ, ನನ್ ಚೆನ್ನಾಗಿರ್ಬೇಕು, ನನ್ನ ಫ್ರೆಂಡ್ಗಳು, ನನ್ನ ತಾಯಿ ತಂದೆ ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲರೂ ಚೆನ್ನಾಗಿರ್ಬೇಕು ಅಂತ ಭಾವನೆ ಇದ್ರೆ ಎಲ್ಲರಿಗೂ ಇಂಟ್ರೊಡ್ಯೂಸ್ ಮಾಡ್ತಾ ಅಂತ ಹೇಳ್ತಾ ಇಲ್ಲಿ ತನಕ ನಮ್ಮ ವಿಡಿಯೋವನ್ನು ವೀಕ್ಷಣೆ ಮಾಡೋದಕ್ಕೆ ಅನಂತ ಅನಂತ ಧನ್ಯವಾದಗಳು. ನಮಸ್ಕಾರ. ಪ್ರೀತಿಯ ಹರಡಲಿ, ಎಲ್ಲರೂ ಬಾಳಲಿ. Thank you.